ನಟ ಅನೀಶ್ ಅವರ ಮುಂದಿನ ಫಿಲ್ಮ್ಗೆ Tollywood ಡಾನ್ಸರ್ಗಳು choreography ಮಾಡ್ತಾರಂತಲ್ರಿ. Tollywood ನಲ್ಲಿ ದುಂದುಗಾರಿಕೆ ಸ್ವಲ್ಪ ಅಳತೆ ಮೀರಿದ್ದು ಅನ್ನೋದು ಎಲ್ರಿಗೂ ಗೊತ್ತು. ಸ್ಪೆಷಲಿ ಸಾಂಗ್ ಸೀಕ್ವೆನ್ಸ್ಗಳಲ್ಲಂತೂ ಎಷ್ಟೆಷ್ಟು ಖರ್ಚು ಹಾಕಿ ಏನೇನ್ ಸೀನ್ ಕ್ರಿಯೇಟ್ ಮಾಡ್ತಾರಲ್ವಾ. ಹೊಸ Kannada ಫಿಲ್ಮ್ ಅಕೀರಾದ ತಂಡ ಆ ಮ್ಯಾಜಿಕ್ ಅನ್ನ Sandalwood ನಲ್ಲೂ ಕ್ರಿಯೇಟ್ ಮಾಡೋ ಉದ್ದೇಶ ಹೊಂದಿದೆಯಂತೆ. ಇದಕ್ಕೋಸ್ಕರ ಅವರು Tollywood ನಿಂದ ಸ್ಪೆಷಲಿಸ್ಟ್ ಗಳನ್ನು ಕರೆಸ್ತಾ ಇದ್ದಾರೆ. ಒಂದು ಇಂಟರ್ವ್ಯೂನಲ್ಲಿ ಈ ಫಿಲ್ಮ್ ನ ಹೀರೋ ಅನೀಶ್ ಅವರು ತಮ್ಮ ಚಿತ್ರದ ಬಗ್ಗೆ ಮಾತಾಡ್ತಾ, ನಮ್ಮ ಚಿತ್ರದ 6 ಹಾಡುಗಳಲ್ಲಿ 5 ತೆಲುಗು ಚಿತ್ರರಂಗದ ಬೆಸ್ಟ್ ಕೊರಿಯೋಗ್ರಾಫರ್ಗಳು ಕೊರಿಯೋಗ್ರಾಫ್ ಮಾಡಿದ್ದಾರೆ ಅಂತಂದ್ರು. ಈ ಚಿತ್ರದಲ್ಲಿ ಹೈದರಾಬಾದ್ ನಲ್ಲಿ ಶೂಟಿಂಗ್ ಮಾಡಿರೋ Johnny Master ಅವರ ಒಂದು ಎನರ್ಜೆಟಿಕ್ ಡ್ಯಾನ್ಸ್ ನಂಬರ್ ಇದೆಯಂತೆ. ಹಾಗೆ Master Shekhar ಅವರ 2 ಸೀಕ್ವೆನ್ಸ್ ಗಳನ್ನ Norway ಯಲ್ಲೂ ಶೂಟ್ ಮಾಡಲಾಗಿದೆಯಂತೆ. ಇದಲ್ಲದೆ ಕೊರಿಯೋಗ್ರಾಫರ್ ಡೈರೆಕ್ಟರ್ Vidyasagar ಅವರ ಒಂದು ಮಾಸಿ ಸ್ಟ್ರೀಟ್ ನಂಬರ್ ಹಾಗೂ Prabhu Srinivas ಅವರ ಒಂದು ರೊಮ್ಯಾಂಟಿಕ್ ನಂಬರ್ ಕೂಡ ಇದೆಯಂತೆ. ಈ Tollywood ಡ್ಯಾನ್ಸರ್ ಗಳನ್ನ Sandalwood ಗೆ ಕರ್ಸೋದು ಸುಲಭ ಏನಾಗಿರ್ಲಿಲ್ವಂತೆ, ಎಲ್ಲರೂ ಸಿಕ್ಕಾಪಟ್ಟೆ ಬ್ಯುಸಿ ಅಂತೆ. ಅನೀಶ್ ಅವ್ರು ಹೇಳಿದ್ದೇನಂದ್ರೆ, ನಾನು ಮತ್ತೆ Krishi Thapanda ರಿಹರ್ಸಲ್ಗೆ ಸಾಕಷ್ಟು ಟೈಮ್ ಕೊಡ್ತೀವಿ ಅಂತ ಗ್ಯಾರಂಟಿ ಆದ್ಮೇಲೆನೆ Johnny Master ಒಪ್ಪಿದ್ದು. ಆಕ್ಚುಯಲ್ ಶೂಟ್ ಗಿಂತ ಮೊದಲು 15 ದಿನ ಹೈ ಎನರ್ಜಿ ಸೆಷನ್ ಗಳನ್ನ ಅವ್ರು ನಡೆಸಿದ್ರು. ಮತ್ತೆ Shekhar ಅವ್ರ ಡೇಟ್ ಸಿಗಕ್ಕೆ 2 ತಿಂಗಳು ಕಾಯ್ಬೇಕಾಯ್ತು. Tollywood ನಿಂದ ಕೊರಿಯೋಗ್ರಾಫರ್ ಗಳನ್ನೆಲ್ಲ ಕರ್ಸಿ choreography ಮಾಡಿಸಿದ್ದಾರೆ. ಡ್ಯಾನ್ಸಿಂಗ್ ಹೆಂಗ್ ಹೆಂಗಿರುತ್ತೋ, ಎಷ್ಟೆಷ್ಟು ಜೋರಾಗಿರುತ್ತೋ ಮೂವಿನಲ್ಲಿ ನೋಡ್ಬೇಕಷ್ಟೇ. ನಿಮ್ಗೆ ನ್ಯೂಸ್ ಇಷ್ಟ ಆಯ್ತಾ? ಕಮೆಂಟ್ ಮಾಡಿ, ಲೈಕ್ ಮಾಡಿ, Sandalwood ಸೆಂಟ್ರಲ್ಗೆ Subscribe ಮಾಡಿ.
ನಮಸ್ಕಾರ, ನಿಮ್ಮ ಉಪೇಂದ್ರ ಮಾತಾಡ್ತಿದ್ದೀನಿ.
ಹಾಯ್ ಗಾಯ್ಸ್, ನಾನು ನಿಮ್ಮ ರಾಗಿಣಿ ದ್ವಿವೇದಿ.
ಹಾಯ್, ನಮಸ್ಕಾರ, ನಾನು ನಿಮ್ ದಿಗಂತ್ ಮಾತಾಡ್ತಾ ಇದ್ದೀನಿ.
Sandalwood Central,
An exclusive YouTube channel.
Please subscribe to Sandalwood Central.